ಮಂಡ್ಯ ನಗರಸಭೆ ಇತಿಹಾಸದಲ್ಲಿ ಸುದೀರ್ಘ ಕಾಲ ಅಧಿಕಾರ ಅನುಭವಿಸಿರುವ ಜೆಡಿಎಸ್ ಪಕ್ಷ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನದ ಗದ್ದುಗೆಯನ್ನ ಹಿಡಿಯಲು ಪಣ ತೊಟ್ಟಿದೆ. ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್. ಚಲುವರಾಯಸ್ವಾಮಿ ನಡುವಿನ ಪ್ರತಿಷ್ಠೆಯ ಕಣವಾಗಿ ಮಾರ್ಪಟ್ಟಿರುವ ನಗರಸಭೆ ಅಧಿಕಾರದ ಫೈಟ್ ತೀವ್ರ ಕುತೂಹಲವನ್ನ ಕೆರಳಿಸಿದೆ. ಇಂದು ಎರಡನೇ ಅವಧಿಯ ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ಚುನಾವಣೆ ನಡೆಯಲಿದ್ದು, ಗದ್ದುಗೆ ಏರುವುದಕ್ಕೆ ಆಕಾಂಕ್ಷಿಗಳು ತೀವ್ರ ಪೈಪೋಟಿಯನ್ನು ನಡೆಸಿದ್ದಾರೆ. ಸದಸ್ಯರು ಪ್ರವಾಸದಲ್ಲಿದ್ದು, ಬುಧವಾರ ನಡೆಯಲಿರುವ ಚುನಾವಣೆಗೆ ನೇರವಾಗಿ ಮಂಡ್ಯ ನಗರಸಭೆ ಕಚೇರಿಗೆ ಪ್ರವೇಶಿಸಲಿದ್ದಾರೆ. ನಗರಸಭೆಯಲ್ಲಿ ಜೆಡಿಎಸ್ 18, ಕಾಂಗ್ರೆಸ್ 10, ಬಿಜೆಪಿ 2 ಹಾಗೂ ಪಕ್ಷೇತರ 5 ಸದಸ್ಯ ಬಲವನ್ನ ಹೊಂದಿದೆ. ಹೀಗಿರುವ ಪರಿಸ್ಥಿತಿಯಲ್ಲಿ ಐವರು ಪಕ್ಷೇತರ ಸದಸ್ಯರೇ ಅಧ್ಯಕ್ಷ, ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಲಿದ್ದಾರೆ. ಜೆಡಿಎಸ್ ಮತ್ತು ಕಾಂಗ್ರೆಸ್ಗೆ ಪಕ್ಷೇತರರ ಬೆಂಬಲ ಅತ್ಯಗತ್ಯವಾಗಿದೆ. ಇನ್ನು ಕಾಂಗ್ರೆಸ್ಗೆ ಐವರು ಪಕ್ಷೇತರರ ಜೊತೆಗೆ ಜೆಡಿಎಸ್ 2-3 ಸದಸ್ಯರ ಅವಶ್ಯಕತೆ ಇದೆ. ಜೆಡಿಎಸ್ ಪಕ್ಷದ ಇಬ್ಬರು ಸದಸ್ಯರು ಈಗಾಗಲೇ ಕೈವಶವಾಗಿದ್ದು, ಜೆಡಿಎಸ್ ಪಕ್ಷಕ್ಕೆ ಕೊನೆ ಗಳಿಗೆಯಲ್ಲಿ ಗದ್ದುಗೆ ಹಿಡಿತ ತಪ್ಪಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಪಕ್ಷೇತರರ ಕೃಪಾಕಟಾಕ್ಷ ಯಾರ ಕಡೆಗೆ ಇರಲಿದೆ ಅನ್ನೋದು ಕುತೂಹಲ ಕೆರಳಿಸಿದೆ. ಇನ್ನು ಕಾಂಗ್ರೆಸ್ನ ಓರ್ವ ಸದಸ್ಯ ಜೆಡಿಎಸ್ ವಶವಾಗಿದ್ದು, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ವಿಪ್ ನೀಡಲಾಗಿದೆ.
ನಮ್ಮ ಪಕ್ಷದ ಆದೇಶದ ಅನ್ವಯ ಟಿ.ಕೆ. ರಾಮಲಿಂಗಯ್ಯ 27ನೇ ವಾರ್ಡಲ್ಲಿ ನಮ್ಮ ಪಕ್ಷದ ಚಿಹ್ನೆ ಮೇಲೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಬಿ ಫಾರಂ ಮೇಲೆ ಚಿಹ್ನೆ ಮೇಲೆ ಗೆದ್ದು ಇವತ್ತು ವಿರೋಧ ಪಕ್ಷದವ್ರ ಜೊತೆ ತಮ್ಮ ಮತವನ್ನು ಚಲಾಯಿಸಬೇಕು ಅನ್ನುವಂಥ ಉದ್ದೇಶದಿಂದ ನಾಳೆ ನಡೀತಕ್ಕಂಥ ಮಂಡ್ಯ ನಗರಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಅವರು ವಂಚನೆ ಎಸಗಿದ್ದಾರೆ. ಇನ್ನೂ ಕೂಡ ಸಮಯ ಇದೆ. ನಾವು ಅವರ ಕುಟುಂಬದ ಸದಸ್ಯರ ಜೊತೆ ಮಾತಾಡಿದ್ದೀವಿ. ನಾಳೆ ಚುನಾವಣೆ ಇದೆ, ದಯಮಾಡಿ ಪಕ್ಷದ ಏನು ಸೂಚಿಸ್ತದೋ ಆ ಅಭ್ಯರ್ಥಿ ಪರ ಮತ ಯಾಚಿಸಬೇಕು ಅಂತ. ಆ ಪ್ರಕಾರ ಇವತ್ತು ಸಂಜೆ ವಿಪ್ಪನ್ನ ಇಶ್ಯೂ ಮಾಡಿದ್ವಿ. ವಿಪ್ಪನ್ನು ನಾವು ಅವರಿಗೆ ನೀಡಿ ಅವರ ಮನೆಯಲ್ಲಿ ಅವರು ಇಲ್ಲದೇ ಇರೋದ ಕಾರಣ ಹೊರಗಡೆ ನಮ್ಮ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾಕ್ಕೆ ಮಾಹಿತಿಯನ್ನು ರವಾನೆ ಮಾಡಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ನಾಳೆ ನಡೀತಕ್ಕಂಥ ಮಂಡ್ಯ ನಗರಸಭಾ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಎಚ್.ಎಸ್. ಮಂಜೂರವ್ರನ್ನ ಸೂಚಿಸಿದ್ದೇವೆ. ಅವರ ಪರವಾಗಿ ಮತ ಚಲಾಯಿಸಬೇಕು ಅಂತ ಇವತ್ತು ವಿಪ್ಪನ್ನು ಜಾರಿ ಮಾಡಿದ್ದೇವೆ. ಒಂದು ವೇಳೆ ಅವರು ವಿಪ್ಪನ್ನು ಉಲ್ಲಂಘನೆ ಮಾಡಿದ್ರೆ ಕಾನೂನು ಪ್ರಕಾರ ಅವರು ಅನರ್ಹರಾಗ್ತಾರೆ. ತಮ್ಮ ಮೂಲಕನೂ ಕೂಡ ರಾಮಲಿಂಗಯ್ಯನವರಿಗೆ ಮನವಿ ಮಾಡ್ತೀನಿ, ನಾಳೆ ನಡೀತಕ್ಕಂಥ ಚುನಾವಣೆಯಲ್ಲಿ ದಯಮಾಡಿ ನಮ್ಮ ಪಕ್ಷದ ಬೆಂಬಲಿತ, ನಮ್ಮ ಪಕ್ಷದ ವರಿಷ್ಠ ತೀರ್ಮಾನದಂತೆ ಏನು ನಾವು ಘೋಷಣೆ ಮಾಡಿದ್ದೀವಿ ಎಚ್.ಎಸ್. ಮಂಜೂರವ್ರನ್ನ, ಅವರ ಪರವಾಗಿ ಮತ ಚಲಾಯಿಸಬೇಕು ಅಂತ ಅವರಲ್ಲಿ ಮತ್ತೊಮ್ಮೆ ವಿನಮ್ರವಾಗಿ ವಿನಂತಿ ಮಾಡ್ತೀನಿ.
ಒಟ್ಟಾರೆಯಾಗಿ ಯಾರ ಪಾಲಿಗೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಲಭಿಸಲಿದೆ ಎಂಬುದನ್ನು ಕಾದು ನೋಡಬೇಕಿದೆ.